Hi friends, welcome to my channel. ಪ್ರೆಗ್ನೆನ್ಸಿಗೆ ಸಂಬಂಧಿಸಿದಂತೆ ನಾನು ವಿಡಿಯೋ ಮಾಡ್ತಿರ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಷಯ ಬಂದು 1ರಿಂದ 3ನೇ ತಿಂಗಳು ಅಂದರೆ ಫಸ್ಟ್ ಸೆಮಿಸ್ಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. 1ರಿಂದ 3ನೇ ತಿಂಗಳು ಅಂದರೆ 1ನೇ ವಾರದಿಂದ 13ನೇ ವಾರ, ಇದನ್ನ 3ನೇ ತಿಂಗಳು ಅಂತ ಕರಿತೀವಿ. ಇಲ್ಲಿ ಪಾಪುನ ಬೆಳವಣಿಗೆ ಹೇಗಿರುತ್ತೆ ಅಂದರೆ 1 ತಿಂಗಳು ಅಂದರೆ 4ನೇ ವಾರ ತನಕ ನಮಗೆ ಯಾವುದೇ ಸಿಮ್ಟಮ್ಸ್ ನಮಗೆ ಗೊತ್ತಾಗೋದಿಲ್ಲ. ಪೀರಿಯಡ್ಸ್ ಮಿಸ್ ಆಗಿ 5ನೇ ಇಲ್ಲ 6ನೇ ವಾರದಲ್ಲಿ ಚೆಕ್ ಮಾಡ್ತೀವಿ, ಅದು ಪಾಸಿಟಿವ್ ಬರುತ್ತೆ. ಆಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಅಲ್ಲಿ ಸ್ಕ್ಯಾನಿಂಗ್ ಹೇಳ್ತಾರೆ. ಏನಕ್ಕಪ್ಪ ಸ್ಕ್ಯಾನಿಂಗ್ ಅಂತಂದರೆ ಓವರಿಯಿಂದ ಎಗ್ ರಿಲೀಸಾಗಿ ಯುಟ್ರೇಸ್ ಒಳಗಡೆ ಕೂತಿದೆ ಅಂತ ಚೆಕ್ ಮಾಡೋಕ್ಕೆ, ಮತ್ತು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪಾಪುವಿನ ಬೆಳವಣಿಗೆ. ನೆಕ್ಸ್ಟು ಇನ್ನು 2ನೇ ತಿಂಗಳಿಗೂ. ಈ 2ನೇ ತಿಂಗಳಲ್ಲಿ ತಾಯಿಗೆ ಯಾವ ಲಕ್ಷಣ ಇರುತ್ತೆ ಅಂದರೆ ಪದೇ ಪದೇ ಯೂರಿನ್ ಮಾಡಬೇಕು ಅನಿಸುತ್ತೆ, ಮತ್ತು ವಾಮಿಟಿಂಗ್ ಇರುತ್ತೆ, ಮೂಡ್ ಸ್ವಿಂಗ್ಸ್ ಆಗಿರುತ್ತೆ, ಅಂದರೆ ಒಂದೊಂದು ಸಲ ಕೋಪ ಮಾಡ್ಕೊಳ್ಳೋದು ಮತ್ತು ಇನ್ನೊಂದು ಸಲ ಸಂತೋಷವಾಗಿರೋದು, ಇವೆಲ್ಲ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಆಯ್ತಿರ್ತವೆ. ಇದರ ಜೊತೆಗೆ ಎದೆಯುರಿ, ತಲೆನೋವು ಮತ್ತು ವಾಕರಿಕೆ, ಮಲಬದ್ಧತೆ ಇವು ಸಹ ಪ್ರೆಗ್ನೆನ್ಸಿ ತಾಯಂದಿರಿಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ಪಾಪುನ ಬೆಳವಣಿಗೆ ಹೇಗಿರುತ್ತಪ್ಪ ಅಂದರೆ 28 ಗ್ರಾಮ್ಗಿಂತ ಕಡಿಮೆ ಇರ್ತದೆ, ರಾಸ್ಬೆರಿ ಹಣ್ಣಿನ ಶೇಪ್ ಇರುತ್ತೆ ಹೊಟ್ಟೆಯಲ್ಲಿ. 2 ತಿಂಗಳಾದ್ರೂ ಹೊಟ್ಟೆ ಮಾಮೂಲಿ ಥರನೇ ಇರುತ್ತೆ ತಾಯಿಗೆ, ಏನು ಹೊಟ್ಟೆ ಏನು ದಪ್ಪ ಇರಲ್ಲ. ಇನ್ನು ಪಾಪು ಬೆಳವಣಿಗೆಗೆ ಬಂದರೆ ಪಾಪುಗೆ ಕಣ್ಣುಗಳು, ಕಿವಿಗಳು, ಕಣ್ಣಿನ ರೆಪ್ಪೆಗಳು, ತುಟಿ ಮತ್ತು ಶ್ವಾಸಕೋಶ, ನರಗಳು, ಹುಬ್ಬು, ಯಕೃತ್ ಗ್ರಂಥಿ ಮತ್ತು ಉಸಿರಾಟದ ಅಂಗಗಳು, ಬೆನ್ನುಮೂಳೆ, ಕಿಡ್ನಿ ಇವೆಲ್ಲ ರೂಪುಗೊಳ್ಳೋಕ್ಕೆ ಪ್ರಾರಂಭ ಆಗಿರುತ್ತೆ. ಇದಾದಮೇಲೆ ನೆಕ್ಸ್ಟು 3ನೇ ತಿಂಗಳು. ಈ 3ನೇ ತಿಂಗಳಲ್ಲಿ ನೀವು 2ನೇ ತಿಂಗಳು ಏನು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀರೋ ಅದನ್ನೇ ಕಂಟಿನ್ಯೂ ಆಗುತ್ತೆ. ಫಾರ್ ಎಕ್ಸಾಂಪಲ್ ವಾಕರಿಕೆ, ವಾಮಿಂಟು, ಆಯಾಸ ಆಗೋದು ಮತ್ತು ಡಯೇರಿಯಾ, ಈ ಥರ ಎಲ್ಲ ಪ್ರಾಬ್ಲಮ್ಗಳು ಸಹ 3ನೇ ತಿಂಗಳು ಸಹ ಕಂಡುಬರ್ತವೆ. ಈ 3ನೇ ತಿಂಗಳಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕು. ಯಾಕೆ ಅಂದರೆ 3ನೇ ತಿಂಗಳಲ್ಲಿ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಪಾಪು ಹೇಗಿರುತ್ತೆ ಅಂದರೆ 2ರಿಂದ 3 ಇಂಚು ಸ್ವಲ್ಪ ಬೆಳೆದಿರುತ್ತೆ, ನಿಂಬೆಹಣ್ಣಿನ ಶೇಪಲ್ಲಿ ಇರ್ತದೆ. ಇನ್ನು ಪಾಪುಗೆ ಜೀರ್ಣಕ್ರಿಯೆ, ಸ್ನಾಯು, ಅಸ್ಥಿಪಂಜರ ಇವೆಲ್ಲ ಅಭಿವೃದ್ಧಿ ಆಗ್ತಿರುತ್ತದೆ. ಜೊತೆಗೆ ಕೈಕಾಲುಗಳ ಮೇಲೆ ಸಪ್ರೇಟ್ ಬೆರಳು ಬಂದಿರ್ತವೆ. ಅಂದರೆ 2ನೇ ತಿಂಗಳಲ್ಲಿ ಬೆರಳೆಲ್ಲ ಕೂಡ್ಕೊಂಡಿರೋ ಥರ ಇರುತ್ತೆ. ಈ 3ನೇ ತಿಂಗಳಲ್ಲಿ ಬೆರಳುಗಳೆಲ್ಲ ಸಪ್ರೇಟ್ ಆಗೋ ಥರ ಇರುತ್ತೆ. ಜೊತೆಗೆ ಮೂತ್ರಪಿಂಡ ಸಹ ವರ್ಕ್ ಮಾಡ್ತಾ ಇರುತ್ತೆ. ಜನನಾಂಗ ಸಹ ಬೆಳೆದಿರುತ್ತೆ, ಆದರೆ ಅದನ್ನ ಕಂಡುಹಿಡಿಯೋ ಹಾಗಿಲ್ಲ. ಇದು 1ರಿಂದ 3ನೇ ತಿಂಗಳು ಅಂದರೆ ಫಸ್ಟ್ ಸೆಮಿಸ್ಟರಲ್ಲಿ ಆಗುವಂಥ ಪಾಪುವಿನ ಬೆಳವಣಿಗೆ ಮತ್ತು ತಾಯ್ದಿರಿಗೆ ಏನಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ವಿಷಯ. ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Thank you.